ದೇಶದಲ್ಲಿ ಅತ್ಯಂತ ರಾಜ್ಯಗಳಲ್ಲಿ ಕ್ರಿಟಿಕಲ್ ಫೈನಾನ್ಸಿಂಗ್ ಸಿಚುವೇಶನ್ ಇರುವಂಥ ರಾಜ್ಯಗಳಲ್ಲಿ ಕೇರಳ ಕೂಡ ಒಂದು. ಅವರು ತಮ್ಮ ರಾಜ್ಯದ ಜನರಿಗೆ ಈ ವಿಷಯನ ದಿಕ್ಕು ತಪ್ಸಕ್ಕೆ ಅವರು ಕೂಡ ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟ್ದಲ್ಲಿ ಇನ್ನೂ ಅದ್ರ ಬಗ್ಗೆ ಕೇರಳದ ಪರವಾಗಿ ಯಾವುದೇ ರೀತಿಯ ವಿಚಾರ ಸುಪ್ರೀಂ ಕೋರ್ಟ್ದಲ್ಲಿ ಬಂದಿಲ್ಲ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಆರ್ಥಿಕ ವ್ಯವಸ್ಥೆ ಭಾಳ ಚೆನ್ನಾಗಿತ್ತು ಇಷ್ಟು ವರ್ಷ ತನಕ. ಆದ್ರೆ ಕುಣಿಯಾಕೆ ಬರ್ದಂಗೆ ನೆಲ ಡೊಂಕ ಅನ್ನುವಂಗೆ Siddaramaih ನವರು ಈ ದಿವಾಳಿ ನಮ್ಮ ಕರ್ನಾಟಕ ರಾಜ್ಯವನ್ನು ಏನು ದಿವಾಳಿಗೆ ತಂದಿದ್ದಾರೆ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಮ್ಯಾನೇಜ್ ಮಾಡ್ಲಿಕ್ಕಾಗದೆ ಇವತ್ತು ಸುಪ್ರೀಂ ಕೋರ್ಟಿಗೆ ಹೋಗುವಂಥ ನಾಟಕವನ್ನು ಮಾಡ್ತಾ ಇದ್ದಾರೆ. ಅವರು ಯಾವಾಗಿದ್ದರೂ ಈ ರೀತಿ ವಿಷಯವನ್ನು ವಿಷಯಾಂತರ ಮಾಡೋದರಲ್ಲಿ ಭಾಳ ಎಕ್ಸ್ಪರ್ಟು. ಯಾವುದೋ ಒಂದು ತೊಂದರೆ ಇತ್ತಂದ್ರೆ ಆ ಸಂದರ್ಭದಲ್ಲಿ ಯಾವುದೋ ಒಂದು ಕಾಂಟ್ರವರ್ಷಿಯಲ್ ಹೇಳಿಕೆ ಕೊಡೋದು, ಅದ್ರ ಮೂಲಕ ನಿಜವಾದ ವಿಷಯನ ಮರೆಸಬಾರ್ದು. ಇವತ್ತು ಇಡೀ ರಾಜ್ಯ ಬರಗಾಲದಲ್ಲಿ ಬಳಲ್ತಾ ಇದೆ. ಒಂದೇ ಒಂದು ಬೋರನ್ನು ಕೂಡ ಇಲ್ಲಿ ತನಕ ಕಾಂಗ್ರೆಸ್ ಸರ್ಕಾರದಿಂದ Siddaramaih ನವರಿಂದ ಹಾಕ್ಸೋಕ್ಕಾಗಿಲ್ಲ. ಬರೀ ಹೇಳ್ತಾ ಇದ್ದಾರೆ, ಇಲ್ಲ ನಾವು ದುಡ್ಡು ಕೊಟ್ಟೇವೆ ಅಂತೇಳಿ. ದುಡ್ಡು ಬೋರ್ವೆಲ್ ರಿಪೇರಿ ಮಾಡಕ್ಕೆ ಕೊಟ್ಟಿದ್ರು ಹೊರತು ಬೋರ್ ಹಾಕಕ್ಕೆ ಇನ್ನೂ ತನಕ ಕೊಟ್ಟಿದ್ದಿಲ್ಲ. ಇಷ್ಟು ದಿನ ಆದರೂ ಬರಗಾಲ ಆದರೂ.
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ 10 ಹಸುಗಳಿಂದ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇವತ್ತಿನ ದಿನ ಪ್ರೆಸ್ ಸ್ಟೇಟ್ಮೆಂಟ್ದಲ್ಲಿ ಹೇಳಿದಾರೆ, ಇವತ್ತು ನಾವು ಬೋರ್ವೆಲ್ ಹಾಕಕ್ಕೆ ದುಡ್ಡು ಕೊಟ್ಟಿದ್ದೇವೆ ಅಂಥೇಳಿ. ಇನ್ನೂ ಅದು ದುಡ್ಡು ಮುಟ್ಟಿದೆಯೋ ಇಲ್ಲೋ, ಆರ್ಡರ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಇವತ್ತು ಜನ ಕೇಳ್ತಾ ಇದ್ದಾರಲ್ಲ, ಅವ್ರಿಗೆ ಏನು ಅಧಿಕಾರ ನಾವು ನಿಮ್ಗೆ ಕೊಟ್ಟಿವಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ, ಏನು ಮಾಡ್ತಾ ಇದ್ದೀರ ಅಂತೇಳಿ. ಹಾಗಾಗಿ ಈಗ ಎಲೆಕ್ಷನ್ ಟೈಮ್ದಲ್ಲಿ ಡೈವರ್ಟ್ ಮಾಡೋಕೆ Siddaramaih ನವರು ಇದೊಂದು ಇಶ್ಯೂ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಅತ್ಯಂತ ರಾಜ್ಯಗಳಲ್ಲಿ ಕ್ರಿಟಿಕಲ್ ಫೈನಾನ್ಸಿಂಗ್ ಸಿಚುವೇಶನ್ ಇರುವಂಥ ರಾಜ್ಯಗಳಲ್ಲಿ ಕೇರಳ ಕೂಡ ಒಂದು. ಅವರು ತಮ್ಮ ರಾಜ್ಯದ ಜನರಿಗೆ ಈ ವಿಷಯನ ದಿಕ್ಕು ತಪ್ಸಕ್ಕೆ ಅವರು ಕೂಡ ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟ್ದಲ್ಲಿ ಇನ್ನೂ ಅದ್ರ ಬಗ್ಗೆ ಕೇರಳದ ಪರವಾಗಿ ಯಾವುದೇ ರೀತಿಯ ವಿಚಾರ ಸುಪ್ರೀಂ ಕೋರ್ಟ್ದಲ್ಲಿ ಬಂದಿಲ್ಲ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಆರ್ಥಿಕ ವ್ಯವಸ್ಥೆ ಭಾಳ ಚೆನ್ನಾಗಿತ್ತು ಇಷ್ಟು ವರ್ಷ ತನಕ. ಆದ್ರೆ ಕುಣಿಯಾಕೆ ಬರ್ದಂಗೆ ನೆಲ ಡೊಂಕ ಅನ್ನುವಂಗೆ Siddaramaih ನವರು ಈ ದಿವಾಳಿ ನಮ್ಮ ಕರ್ನಾಟಕ ರಾಜ್ಯವನ್ನು ಏನು ದಿವಾಳಿಗೆ ತಂದಿದ್ದಾರೆ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಮ್ಯಾನೇಜ್ ಮಾಡ್ಲಿಕ್ಕಾಗದೆ ಇವತ್ತು ಸುಪ್ರೀಂ ಕೋರ್ಟಿಗೆ ಹೋಗುವಂಥ ನಾಟಕವನ್ನು ಮಾಡ್ತಾ ಇದ್ದಾರೆ. ಅವರು ಯಾವಾಗಿದ್ದರೂ ಈ ರೀತಿ ವಿಷಯವನ್ನು ವಿಷಯಾಂತರ ಮಾಡೋದರಲ್ಲಿ ಭಾಳ ಎಕ್ಸ್ಪರ್ಟು. ಯಾವುದೋ ಒಂದು ತೊಂದರೆ ಇತ್ತಂದ್ರೆ ಆ ಸಂದರ್ಭದಲ್ಲಿ ಯಾವುದೋ ಒಂದು ಕಾಂಟ್ರವರ್ಷಿಯಲ್ ಹೇಳಿಕೆ ಕೊಡೋದು, ಅದ್ರ ಮೂಲಕ ನಿಜವಾದ ವಿಷಯನ ಮರೆಸಬಾರ್ದು. ಇವತ್ತು ಇಡೀ ರಾಜ್ಯ ಬರಗಾಲದಲ್ಲಿ ಬಳಲ್ತಾ ಇದೆ. ಒಂದೇ ಒಂದು ಬೋರನ್ನು ಕೂಡ ಇಲ್ಲಿ ತನಕ ಕಾಂಗ್ರೆಸ್ ಸರ್ಕಾರದಿಂದ Siddaramaih ನವರಿಂದ ಹಾಕ್ಸೋಕ್ಕಾಗಿಲ್ಲ. ಬರೀ ಹೇಳ್ತಾ ಇದ್ದಾರೆ, ಇಲ್ಲ ನಾವು ದುಡ್ಡು ಕೊಟ್ಟೇವೆ ಅಂತೇಳಿ. ದುಡ್ಡು ಬೋರ್ವೆಲ್ ರಿಪೇರಿ ಮಾಡಕ್ಕೆ ಕೊಟ್ಟಿದ್ರು ಹೊರತು ಬೋರ್ ಹಾಕಕ್ಕೆ ಇನ್ನೂ ತನಕ ಕೊಟ್ಟಿದ್ದಿಲ್ಲ. ಇಷ್ಟು ದಿನ ಆದರೂ ಬರಗಾಲ ಆದರೂ. ಇವತ್ತಿನ ದಿನ ಪ್ರೆಸ್ ಸ್ಟೇಟ್ಮೆಂಟ್ದಲ್ಲಿ ಹೇಳಿದಾರೆ, ಇವತ್ತು ನಾವು ಬೋರ್ವೆಲ್ ಹಾಕಕ್ಕೆ ದುಡ್ಡು ಕೊಟ್ಟಿದ್ದೇವೆ ಅಂಥೇಳಿ. ಇನ್ನೂ ಅದು ದುಡ್ಡು ಮುಟ್ಟಿದೆಯೋ ಇಲ್ಲೋ, ಆರ್ಡರ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಇವತ್ತು ಜನ ಕೇಳ್ತಾ ಇದ್ದಾರಲ್ಲ, ಅವ್ರಿಗೆ ಏನು ಅಧಿಕಾರ ನಾವು ನಿಮ್ಗೆ ಕೊಟ್ಟಿವಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ, ಏನು ಮಾಡ್ತಾ ಇದ್ದೀರ ಅಂತೇಳಿ. ಹಾಗಾಗಿ ಈಗ ಎಲೆಕ್ಷನ್ ಟೈಮ್ದಲ್ಲಿ ಡೈವರ್ಟ್ ಮಾಡೋಕೆ Siddaramaih ನವರು ಇದೊಂದು ಇಶ್ಯೂ ಕ್ರಿಯೇಟ್ ಮಾಡ್ತಾ ಇದ್ದಾರೆ.